ಹಲೋ ವೀಕ್ಷಕರೇ, welcome back to Harsha Sita channel. ನಾನು ಹರ್ಷಿತಾ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ಬೇಕು ಅಂತಿರೋ ಹೊರಟಿರೋ ಜಾಗಗಳು ಅಂದ್ರೆ ಇಕ್ಕರೆ ಕೊಟ್ಟಿರೋ ದೇವಸ್ಥಾನ ಹಾಗೂ ಅಕ್ಕರೆ ಕೊಟ್ಟಿರೋ ದೇವಸ್ಥಾನ. ಈ ದೇವಸ್ಥಾನಗಳು ಉತ್ತರ ಕೇರಳದಲ್ಲಿರುವ ಪುರಾತನ ಯಾತ್ರಾ ಸ್ಥಳವಾದ ಕೊಟ್ಟಿಯೂರು ಶಿವ ದೇವಾಲಯವು ಪಶ್ಚಿಮ ಘಟ್ಟಗಳ ಶಾಂತ ಬೆಟ್ಟದ ಪ್ರದೇಶದಲ್ಲಿದೆ. ಬಾವಲಿ ನದಿಯ ಎದುರು ದಡದಲ್ಲಿ ಅಕ್ಕರೆ ಕೊಟ್ಟಿಯೂರು ಮತ್ತು ಇಕ್ಕರೆ ಕೊಟ್ಟಿಯೂರು ಎಂಬ ಎರಡು ದೇವಾಲಯಗಳಿವೆ. ಇವು ಮೇ ಜೂನ್ ತಿಂಗಳುಗಳಲ್ಲಿ ಬರುವ ದೇವಾಲಯದ ವಾರ್ಷಿಕ ಮಹೋತ್ಸವವನ್ನು ಇಟ್ಕೊಂಡಿದ್ದಾರೆ. ಹಾಗೆ ವೈಶಾಖ ಮಹೋತ್ಸವದ ಸಮಯದಲ್ಲಿ ಅಕ್ಕರೆ ಕೊಟ್ಟಿಯೂರು ಇಪ್ಪತ್ತೆಂಟು ದಿನಗಳವರೆಗೆ ಮಾತ್ರ ತೆರೆದಿರುತ್ತದೆ. ಆ ಸಮಯದಲ್ಲಿ ಇಕ್ಕರೆ ಕೊಟ್ಟಿಯೂರು ಮುಚ್ಚಿರುತ್ತದೆ. ಇಪ್ಪತ್ತೆಂಟು ದಿನಗಳು ನೆನ್ಪಿಟ್ಕೊಳ್ಳಿ, ಒಂದು ದೇವಸ್ಥಾನ ತೆರೆದ್ರೆ ಒಂದು ದೇವಸ್ಥಾನ ಮುಚ್ಚಿರುತ್ತೆ. ಈ ಎರಡು ದೇವಸ್ಥಾನಗಳು ಒಟ್ಟಿಗೆ ತೆರೆದಿರೋದಿಲ್ಲ. ಈ ದೇವಾಲಯದ ಇತಿಹಾಸವು ದಕ್ಷನ ಆಡಳಿತದೊಂದಿಗೆ ಅಂದ್ರೆ ಅವನ ಸಂದರ್ಭದ ಕಥೆಯನ್ನ ಹೇಳುತ್ತೆ. ದಕ್ಷ ಅಂದ್ರೆ ಶಿವನ ಮಾವ, ಸತಿಯ ತಂದೆ. ಅವರಿಬ್ಬರ ಮದುವೆಯನ್ನ ಒಪ್ಪದೇ ಇರುವಂತ ದಕ್ಷ ಅವರನ್ನ ಕರೀದೆ ಯಾಗ ಮಾಡ್ತಿರ್ತಾರೆ. ಆಗ ಸತೀದೇವಿ ತನ್ನ ತವರು ಮನೆಗೆ ಕರೀದೇ ಇದ್ರು ಹೋಗ್ತೀನಿ ಅಂತ ಬಂದಾಗ ಅವಮಾನಿತರಾಗ್ತಾರೆ. ಶಿವ ಹೇಳಿದ್ರು ಬೇಡ ಅಂದ್ರು ನಾನು ಬಂದು ನಾನಿಲ್ಲಿ ಅವಮಾನಿತಳಾದೆ ಅಂತ ಹೇಳಿ ಅಗ್ನಿಗೆ ಆಹುತಿ ಆಗ್ಬಿಡ್ತಾರೆ, ಆತ್ಮಹತ್ಯೆನ ಮಾಡ್ಕೋತಾರೆ. ಕ್ರೋಧಗೊಂಡ ಶಿವ ರುದ್ರವನ ಅರ್ಥನವನ್ನ ಮಾಡಿ ತನ್ನ ಮಾವನ ತಲೆಯನ್ನ ಕತ್ತರಿಸ್ತಾರೆ. ಅದಾದ್ಮೇಲೆ ಅಲ್ಲಿಗೆ ದೇವಾನುದೇವತೆಗಳು ಕೂಡ ಅಲ್ಲಿಗೆ ಬಂದು ಶಿವನ ಒಂದು ಕೋಪವನ್ನ ತಣ್ಣಗೆ ಮಾಡಿಸೋದಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲರೂ ಕೂಡ ಪ್ರಯತ್ನವನ್ನ ಪಡ್ತಾರೆ. ಅದಾದ್ಮೇಲೆ ಶಿವ ದಕ್ಷನಿಗೆ ಆಡಿನ ತಲೆಯನ್ನ ಇಡ್ತಾರೆ ಅಂತ ಹೇಳ್ಬೋದು. ಈ ಸುಂದರವಾದ ಒಂದು ಸ್ಥಳದಲ್ಲಿ ಇತಿಹಾಸದ ಕಥೆಯೊಟ್ಟಿಗೆ ಪ್ರಕೃತಿಯ ಮಡಿಲಲ್ಲಿ ನಡೆದಂತ ಈ ಘಟನೆಯನ್ನ ನೀವು ಕೂಡ ನೋಡ್ಬೋದು. ಇದು ಶಂಕರಾಚಾರ್ಯರ ಕಾಲದಲ್ಲಿ ಈ ಜಾಗದ ಒಂದು ದೇವಾಲಯಗಳ ಜೀರ್ಣೋದ್ಧಾರ ಆಗಿರ್ಬೋದು, ಉತ್ಸವ ಆಗಿರ್ಬೋದು, ವಿಧಿ ವಿಧಾನಗಳು ಇವೆಲ್ಲವನ್ನ ರೂಪಿಸಲಾಗಿತ್ತು. ಇಕ್ಕರೆ ಕೊಟ್ಟಿಯೂರು ಈ ತರ ಯಾವುದೇ ದೇವಾಲಯದಂತೆ ಔಪಚಾರಿಕ ದೇವಾಲಯವನ್ನ ಹೊಂದಿಲ್ಲ. ಮತ್ತೊಂದೆಡೆ ಅಕ್ಕರೆ ಕೊಟ್ಟಿಯೂರು ದೇವಾಲಯವು ಕೂಡ ಕೊಳದ ಮಧ್ಯದಲ್ಲಿದೆ ಮತ್ತು ಯಾವುದೇ ಔಪಚಾರಿಕ ರಚನೆಯನ್ನ ಹೊಂದಿಲ್ಲ ಅಂತ ಹೇಳ್ಬೋದು. ಸ್ವಯಂಭೂ ಶಿವಲಿಂಗವನ್ನು ನದಿಯ ಕಲ್ಲುಗಳಿಂದ ಎತ್ತರಿಸಿದ ವೇದಿಕೆಯ ಮೇಲೆ ಇರಿಸಲಾಗಿದೆ. ಇದು ವೈಶಾಖ ಮಾಸದಲ್ಲಿ ತುಪ್ಪದಿಂದ ಅಭಿಷೇಕ ಮಾಡಿ ಹಾಗೂ ಎಳನೀರಿನಿಂದ ಅಭಿಷೇಕ ಮಾಡಿ ಇಲ್ಲಿಯ ದೇವಸ್ಥಾನಗಳಲ್ಲಿ ಪೂಜೆನ ನಿರ್ವಹಿಸಲಾಗುತ್ತೆ. ಈ ದೇವಾಲಯದಲ್ಲಿ ವಿಶೇಷ ಆಚರಣೆ ಏನು ಅಂದ್ರೆ ಕೊಟ್ಟಿಯೂರು ಪ್ರಕೃತಿ ಮತ್ತು ಮನುಷ್ಯ ದೇವರುಗಳ ಒಂದಾಗುವಂತ ಸ್ಥಳ ಅಂತಾನೆ ಹೇಳ್ಬೋದು. ದೇವಸ್ಥಾನ ಬೆಳಿಗ್ಗೆ ಐದೂವರೆಯಿಂದ ಸಂಜೆ ಎಂಟು ಗಂಟೆವರೆಗೂ ತೆರೆದಿರುತ್ತೆ. ನೀವು ಕೂಡ ಮತ್ತೊಮ್ಮೆ ಈ ಪ್ರಕೃತಿಯ ಒಂದು ಸಹಜವಾದ ಮಡಿಲಲ್ಲಿ ನಿಂತಿರುವಂತೆ ದೇವಸ್ಥಾನ ಇದೆ. ಈ ಮಡಿಲಿಗೆ ನೀವು ಕೂಡ ಹೋಗಿ ನೀವು ಕೂಡ ಶಿವನ ಕೃಪೆಗೆ ಪಾತ್ರರಾಗಿ ದೇವರ ದರ್ಶನವನ್ನ ಮಾಡಿ ಅಂತ ಹೇಳ್ತಾ ಇಲ್ಲಿನ ಮತ್ತೊಂದು ವಿಶೇಷವನ್ನ ತಿಳ್ಕೊಳ್ಳೋಣ. ಇಲ್ಲಿ ಬಿದಿರಿನಿಂದ ಮಾಡಿದ ಒಡಪವನ್ನು ತಗೊಂಡೋಗಿ ವೆಹಿಕಲ್ಸ್ಗಳಲ್ಲಿ ಹಾಗೆ ಮನೆಯಲ್ಲಿ ಇಡೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿ ಬರೋದಿಲ್ಲ ಹಾಗೂ ಪಾಸಿಟಿವ್ ವೇ ಒಟ್ಟಿಗೆ ನಮ್ಮ ಆಗಲಿ ಜೀವನ ಆಗಲಿ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನೋಡ್ತಾರಲ್ಲ, ಈ ಪ್ರಕೃತಿಯ ಮಡಿಲಿನಲ್ಲಿರುವ ದೇವಸ್ಥಾನಗಳಿಗೆ ನೀವು ಕೂಡ ವಿಸಿಟ್ ಮಾಡಿ ದರ್ಶನವನ್ನ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನೆಲ್ನ ಮತ್ತೊಂದಷ್ಟು ವಿಡಿಯೋಗಾಗಿ ನೋಟಿಫಿಕೇಶನ್ಸ್ ಬರುತ್ತೆ ಅಂತ ಹೇಳ್ತಾ thank you.